Hi friends, good morning. ನಾವಿವತ್ತು ವರಮಹಾಲಕ್ಷ್ಮಿ ಹಬ್ಬ ಅಂತೇಳಿ ಊರಿಗೆ ಬಂದಿದ್ವಿ. ಸೊ ನಮ್ಮ ಅತ್ತೆ ತುಂಬ ಚೆನ್ನಾಗಿ ಅವಲಕ್ಕಿ ಮಾಡ್ತಾರೆ, ನನ್ನ ಫೇವ್ರೆಟ್ ಕೂಡ. ನಾನು ಮಾಡೋದಕ್ಕಿಂತ ನಮ್ಮ ಅತ್ತೆ ಮಾಡೋದು ನನಗೆ ತುಂಬ ಇಷ್ಟ ಅವಲಕ್ಕಿ. ಸೊ ಊರಿಗೆ ಬಂದಾಗೆಲ್ಲ ಹೇಳ್ತಿರ್ತೀನಿ ಅವಲಕ್ಕಿ ಮಾಡಿ ಅಂತೇಳಿ. ಅವಲಕ್ಕಿ ಮಾಡ್ತಿದ್ದಾರೆ. ನಾರ್ಮಲಾಗಿ ನಮ್ಮ ಥರನೇ ಮಾಡ್ತಾರೆ, ಆದರೆ ಅದರ ಟೇಸ್ಟ್ ಏನಪ್ಪ ಒಂಥರ ತುಂಬ ಚೆನ್ನಾಗಿರುತ್ತೆ. ನನಗಂತೂ ನಮ್ಮ ಅತ್ತೆ ಮಾಡೋ ಅವಲಕ್ಕಿ ತುಂಬ ಫೇವ್ರೇಟ್. ಇದಕ್ಕೆ ಫ್ಯಾನ್ ಬೇಸೇ ಇದೆ ನಮ್ಮಲ್ಲಿ ಇವ್ರು ಮಾಡೋ ಅವಲಕ್ಕಿಗೆ. ನೋಡಿ, ನಾರ್ಮಲಾಗಿ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಶೇಂಗಾ ಬೀಜ ಹಾಕ್ತಾಯಿದ್ದಾರೆ. ಎಲ್ಲ ಫ್ರೈ ಆದಮೇಲೆ ಕಡಲೆಬೇಳೆ ಹಾಕ್ತಾಯಿದ್ದಾರೆ. ನೋಡಿ, ನಾರ್ಮಲಾಗಿ ನಾವೇ ಮಾಡ್ಕೊತೀನಿ, ಬೇಜಾರಾಗಿರುತ್ತೆ ನಮ್ಮೂರಲ್ಲಿ. ಸೊ ನಾನು ಊರಿಗೆ ಬಂದಾಗ ನಮ್ಮ ಅತ್ತೆನೇ ಮಾಡೋದು ಅಡುಗೆ. ನೋಡಿ, ಕರಿಬೇವು, ಸಾಸಿವೆ, ಈರುಳ್ಳಿ ನಾವು ಕಾಮನಾಗಿ ಹೆಂಗೆ ಮಾಡ್ತೀವೋ ಒಗ್ಗರಣೆ ಒಗ್ಗರಣೆ ಹಾಕ್ತೀವೋ ಅದೇ ಥರ ಹಾಕ್ತಾರೆ. ಆದರೆ ಅದ್ರ ಟೇಸ್ಟ್ ಏನು ಚೆನ್ನಾಗಿರುತ್ತೋ ಗೊತ್ತಿಲ್ಲ, ಒಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ ತಿಂದಾಗ. ನೋಡಿ, ಈಗ ಈರುಳ್ಳಿ ಹಾಕ್ತಾಯಿದ್ದಾರೆ. ನಮ್ಮನೇಲಿ 13 ಜನ ಇದ್ದೀವಿ. ಸೊ 13 ಜನಕ್ಕೆ ಮಾಡಬೇಕು, ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೋರಿಸ್ತಾ ಇದ್ದೀವಿ. ಈರುಳ್ಳಿ ಹಾಕ್ತಾಯಿದ್ದೀವಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಈಗ ಟೊಮೊಟೊ ಹಾಕ್ತಾಯಿದ್ದೀವಿ. ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀವಿ. ಉಪ್ಪು ಹಾಕ್ತಾಯಿದ್ದೀವಿ ನೋಡಿ. ನಮ್ಮ ಅತ್ತೆ ಇವರನ್ನೇ ನೋಡಿ. ಇವಾಗ ಈಗ ಲಾಸ್ಟಿಗೆ ಇದು ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ತಾಯಿದ್ದೀವಿ. ಸ್ವಲ್ಪ ಫ್ರೈ ಆದಮೇಲೆ ನೋಡಿ, ಈ ರೀತಿ ಫ್ರೈ ಆದಮೇಲೆ ಈಗ ಅವಲಕ್ಕಿನ ನೆನೆಸ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದಾರೆ. ನೆನೆಸಿರೋ ಅವಲಕ್ಕಿನ ಹಾಕ್ತಾಯಿದ್ದಾರೆ. ಸೊ ಚೆನ್ನಾಗಿ ಮೇಲೆ ಕೆಳಗೆ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಒಂದೊಳ್ಳೆ ಮಿಕ್ಸ್ ಕೊಡ್ತಾಯಿದ್ದಾರೆ. ನೋಡಿ ನೋಡಿ, ಒಂದೊಳ್ಳೆ ಮಿಕ್ಸ್ ಕೊಡ್ತಾಯಿದ್ದಾರೆ. ನನಗಂತೂ ತುಂಬ ಇಷ್ಟ ನಮ್ಮ ಅತ್ತೆ ಮಾಡೋ ಅವಲಕ್ಕಿ. ನಾನು ಬಂದಾಗೆಲ್ಲ ಹೇಳ್ತಾನೆ ಇರ್ತೀನಿ ಅವಲಕ್ಕಿ ಮಾಡಿ ಅವಲಕ್ಕಿ ಮಾಡಿ ಅಂತೇಳಿ. ಅದಕ್ಕೆ ನಾನು ಹೇಳೇ ಇಲ್ಲ, ಈ ಸಲ ಅವರೇ ಮಾಡಿದ್ದಾರೆ ಅವಲಕ್ಕಿನ.